ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಕೋಟೆ ಕಂದಕದ ಬಳಿ ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಎಚ್.ಎಂ. krishnamurthy ನೇತೃತ್ವದಲ್ಲಿ ಹಲವಾರು ಮಠಗಳ ಮಠಾಧ್ಯಕ್ಷರು, ಹಲವಾರು ಕನ್ನಡ ಪರ ಸಂಘಟನೆಗಳು, ರೈತ ಸಂಘ ಎಲ್ಲರೂ ಸೇರಿ ಕೋಟೆ ಕಂದಕವನ್ನು ಉಳಿಸಿ ರಕ್ಷಿಸುವಂತೆ ಧರಣಿಯನ್ನು ನಡೆಸಿ ತಹಶೀಲ್ದಾರ್ ಶರತ್ ಕುಮಾರ್ ಅವರಿಗೆ ಮನವಿಯನ್ನು ನೀಡಿದರು.
ಮಾಗಡಿ ಕೆಂಪೇಗೌಡರಿಗೆ, ಮಾಗಡಿ ಕೆಂಪೇಗೌಡರಿಗೆ, ಮಾಗಡಿ ಕೆಂಪೇಗೌಡರಿಗೆ ಉಳಿಸಿ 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 ಕಂದಕ ಉಳಿಸಿ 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 ನಮ್ಮ ನಿಮ್ಮ ನಮ್ಮ ನಿಮ್ಮ ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಸಿಗುವವರೆಗೂ ಹೋರಾಟ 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 ಹೋರಾಟ. ಇವತ್ತು ಈ ಕೋಟೆಯನ್ನ ಮುಚ್ಚಿದಂತ ಪ್ರತಿಯೊಬ್ಬರು ಖಳನಾಯಕರಾಗ್ತೀರಿ. ಹುಟ್ಟು ಸಾವಿನ ಮಧ್ಯದಲ್ಲಿ ಸಾಧನೆಯನ್ನ ಮಾಡಿ ಇರುವಂತ ಈ ಪುರಾತನ ಕಾಲದ ಇತಿಹಾಸವನ್ನ ಅಳಿಸುವಂತ ಕೆಲಸವನ್ನ ಒಬ್ಬ ಅವಿವೇಕಿಗಳು ಮಾಡಲ್ಲ, ಅಯೋಗ್ಯರು ಮಾಡಲ್ಲ, ಅವಿದ್ಯಾವಂತರು ಮಾಡಲ್ಲ. ನೀವು ವಿದ್ಯಾವಂತರಾಗಿ ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಇಲ್ವಾ ಅನ್ನುವಂತ ಪ್ರಶ್ನೆಯನ್ನ ನಾವು ನಿಮ್ಮನ್ನ ಕೇಳಬೇಕಾಗ್ತದೆ ಬಂಧುಗಳೇ. ಮಾಗಡಿ ಕ್ಷೇತ್ರ ಪುಣ್ಯಭೂಮಿ, ಪವಿತ್ರವಾದ ಮಣ್ಣು. ಹೆಮ್ಮೆಯಿಂದ ನಾವು ಗೌಡರ ಕುಲದವರು, ಮಾಗಡಿಯವರು ಅಂತ ಹೇಳಿ ಹೆಮ್ಮೆಯನ್ನ ವ್ಯಕ್ತಪಡಿಸುವಂತ ಗುರು ನಮಸ್ಕಾರ. ಹಾಗಾಗಿ ಮಹಾಸ್ವಾಮಿಗಳು ಬರ್ತಾ ಇದ್ದಾರೆ, ಇನ್ನೂ ಅನೇಕ ಸ್ವಾಮಿಗಳು ಬರ್ತಾರೆ. ಇದು ಇವತ್ತಿನ ಸಾಂಕೇತಿಕವಾದಂತ ಒಂದು ಹೋರಾಟದ ದಿನ. ಇದು ಉಗ್ರ ಹೋರಾಟಕ್ಕೆ ಹೋಗೋದು ಬೇಡ. ನಮಗೆ ನಾವೇ ಮಾತಾಡಿ, ನಮಗೆ ನಾವೇ ಬಯಸ್ಕೊಂಡು, ನಮಗ್ ನಮ್ಮವ್ರನ್ನೇ ನಾವು ಬೈಕೊಂಡು ಏನು ಸಾಧನೆ ಮಾಡೋದಿಲ್ಲ. ಸ್ವಲ್ಪ ತಿಂದು ಉಂಡು ಮಲಗದ್ಬಿಟ್ಟು ತಲೆಗೆ ನೀವೇನಾದ್ರೂ ಒಂದ್ ಸ್ವಲ್ಪ ಬುದ್ಧಿ ಕೊಡಿ. ನಿಮಗೆ ತಲೆಗೆ ಏನೋ ಬುದ್ಧಿ ಕೊಟ್ಟಿಲ್ಲ ಅಂದ್ರೆ ನೀವು ಇದೇ ಕೆಟ್ಟ ಕೆಲಸವನ್ನ ಮಾಡಿಸಿ, ಇನ್ನೂ ಏನೋ ಸರಿ ಮಾಡಿ ಬೇಲಿಯನ್ನ ಹಾಕಿ ಇಲ್ಲಿರುವಂತ ಅಂಗಡಿಗಳನ್ನ ತೆರವುಗೊಳಿಸಿಲ್ಲ ಅಂತಂದ್ರೆ ನಿಮ್ಮಂತ ಅವಿವೇಕಿಗಳು ಈ ಮಣ್ಣಲ್ಲಿ ಇರಬಾರ್ದು. ಅದಿದ್ರು ನೀವು ಅಪ್ರಯೋಜಕರು ಅನ್ನೋ ಮಾತನ್ನ ಹೇಳೋದಕ್ಕೆ ನಾನು ಬಯಸ್ತೀನಿ. ಬಂಧುಗಳೇ, ನಾನು 15 ದಿನಗಳ ಗಡುವನ್ನು ಕೊಡ್ತೀನಿ. ನಾವು KCP ರಸ್ತೆ ಮಾಡಲಿಕ್ಕೆ ನಾವು ತೊಂದರೆ ಕೊಡ್ತಾ ಇಲ್ಲ. ಸಾರ್ವಜನಿಕರಿಗೋಸ್ಕರ ನಾವು ಯಾವತ್ತೂ ತೊಂದರೆ ಕೊಟ್ಟಿಲ್ಲ.
ತೊಂದರೆ ಕೊಡುವಂತ ಜನರಿದ್ರೂ ಸಹ ನಾವು ಜನ ಸಾಮಾನ್ಯರಿಗೆ ಒಳ್ಳೇದಾಗುವಾಗ ನಾವು ಅವರ ಜೊತೆಯಲ್ಲಿ ನಿಂತು ನಾವು ಪೂರಕವಾಗಿ ಸಹಾಯವನ್ನ ಮಾಡ್ತೀವಿ ಹೊರತು ತೊಂದರೆ ಕೊಡೋ ಜನ ಅಲ್ಲ. ನಾವು ಕೆಂಪೇಗೌಡರ ಮಣ್ಣಲ್ಲಿ ಹುಟ್ಟಿದವರು, ಸರ್ವ ಧರ್ಮವನ್ನು ತಪ್ಪಿ ಬಾಳುವಂತ ಜನ, ಹಸಿದು ಬಂದವರಿಗೆ ಅನ್ನ ಹಾಕುವಂತ ಜನ, ಸಂಸ್ಕಾರಗಳನ್ನು ಕಲಿತಂತ ಜನ, ಗೋವುಗಳನ್ನ ಪೂಜೆ ಮಾಡುವ ಜನ. ಈ ಮಣ್ಣಲ್ಲಿ ಹುಟ್ಟಿದಂತ ಮಹಾಸ್ವಾಮಿಗಳು, ತಪಸ್ವಿಗಳು, ದಿಗ್ಗಜರಾಗಿ ಈ ದೇಶಕ್ಕೆ, ಈ ನಾಡಿಗೆ ಹೆಸರಂತ ಕೊಟ್ಟಂತ ಪುಣ್ಯಭೂಮಿ. ನಿಮಗೆ ನಾಚಿಕೆ ಆಗಲ್ವಾ? ಏನು ನೀವು ಕಣ್ಣು ಮುಚ್ಚ ಹೋಗ್ತಿರಲ್ಲ, ಗೊಬ್ಬರ ಸುರಿತಾರೆ, ಮಣ್ಣು ತಿಂತಾರೆ. ನಿಮ್ಗೊಂದು ಮಾತು ಹೇಳ್ತೀನಿ ಅಧಿಕಾರಿಗಳೇ, ತಿನ್ನಿ ಒಂದಿಷ್ಟು ಅನ್ನನ ಚಿತ್ರಾನ್ನ ಬಿರಿಯಾನಿ ತಿನ್ರಿ, ಆದ್ರೆ ತಿನ್ನಲ್ಲಿ ನೀವು ಕಕ್ಕಸಿನೋ ಗೊತ್ತಿರಲ್ರಿ. ಈ ಕೆಂಪೇಗೌಡ ಕಂದಕದ ಮೇಲೆ ಮಾರೋ ಕೂಲಿ ಕಾರ್ಮಿಕರಲ್ಲಿ 4 ಆಣಿ 10 ಆಣಿ 1 ರೂಪಾಯಿ 20 ರೂಪಾಯಿ 50 ರೂಪಾಯಿ ಇಸ್ಕೊಂಡ್ ತಿಂತೀರಲ್ಲ, ನಿಮ್ ಜನ್ಮಕ್ ನಾಚಿಕೆ ಆಗ್ಬೇಕನ್ರಿ, ನಾಚಿಕೆ ಆಗ್ಬೇಕ್ರಿ. ಕೆಂಪೇಗೌಡರು ಕಟ್ಟಿದ್ದು ಭಿಕ್ಷೆ ಮಾಡ್ತೀನಿ ಅಂತಲ್ಲ, ದುಡ್ತೀನಿ, ಕೆರೆ ಕಟ್ಟೆ ಕಟ್ಟಿ ಹಸಿದು ಬಂದವ್ರಿಗೆ ಅನ್ನ ಹಾಕಿ ಬಂದಂತವರಿಗೆ ಒಂದು ಜಾಗವನ್ನು ಕೊಡಿ, ನಮ್ಮ ನೆಲದಲ್ಲಿ ಊಟ ಮಾಡಿ ನೆಮ್ಮದಿಯ ಜೀವನವನ್ನ ಮಾಡಬೇಕು, ಒಕ್ಕಲತನದ ಮಕ್ಕಳು ಕೊಡಗೈ ದಾನಿಯಾಗಬೇಕು ಅಂತ ಮಾಡಿದಂತ ಒಂದು ಪುಣ್ಯ ಭೂಮಿಯಲ್ಲಿ ಏನು ಒಂದು ಚೀಟಿ ಇಲ್ಲ, ಕೇಳೋರಿಲ್ಲ, ಹೇಳೋರಿಲ್ಲ. ಎರಡು ನಿಂಬೆಹಣ್ಣು ಮಾಡಿದ್ರು 2 ರೂಪಾಯಿ ಇಸ್ಕೊಂಡ್ ತಿಂತೀರಿ ಅಂದ್ರೆ ನಿಮ್ಮ ಜನ್ಮಕ್ಕೆ ಎಲ್ಲರೂ ಸೇರಿ ಉಗಿರಿ.
ಬೆಂಕಿ ಹಾಕ, ಬೆಂಕಿ ಹಾಕ.
ಉಗಿರಿ. 2 ರೂಪಾಯಿ ಇಸ್ಕೊಂಡ್ ತಿನ್ನಕ್ಕೆ ಯೋಗ್ಯತೆ ಅಂದ್ರೆ ಹೀಗೆ ಎಲ್ಲ ನಿಂಬೆಹಣ್ಣು ಮಾರೋದ್ರೆ 2 ರೂಪಾಯಿ ಕೇಳ್ತೀರಾ ಅಂದ್ರೆ ನಿಮಗೆ ನಾಚಿಕೆ ಆಗಲ್ಲ?
ನಿಂದು ಒಂದ್ ಜನ್ಮನ. ನಿಮ್ ಜನ್ಮಕ್ ನಾಚಿಕೆ ಆಗ್ಬೇಕು.
ಯಾವತ್ತು ನಾವು ಯಾರಿಗೂ ಹೆದರ್ಕೊಂಡು ಮಾಡಬೇಡಿ, ನಿಮ್ಮ ಆತ್ಮಸಾಕ್ಷಿಗೆ ಮಾಡಿ, ನಿಮ್ಮ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಮಾಡಬೇಡಿ. ನಾವೆಲ್ಲರೂ ಶಾಂತಿ ಪ್ರಿಯರಾಗಿದ್ದೀವಿ. ಇಲ್ಲಿ ಯಾವುದೇ ಗದ್ದಲಗಳಿಲ್ಲ, ಗದ್ದಲಗಳ ಮಾಡುವಂತ ಅವಶ್ಯಕತೆ ಇಲ್ಲ. ಇದನ್ನ ಜವಾಬ್ದಾರಿ ಇರುವವರು ಮಾಡಬೇಕಾದಂತ ಕೆಲಸ. ಇವರು ಮಾರ್ಕೆಟ್ ಒಳಗಡೆ, ನಮ್ಮ ಕೆಂಪೇಗೌಡರ ಕೋಟೆ ಒಳಗಡೆ ಕುರಿ ಮೇಕೆನೆಲ್ಲ ಸಾಕ್ತಾರೆ. ಆ ಮೇಕೆಗಳು ಕೇಳಿಕೊಂಡು 5-5 ಲೀಟರ್ ನೀರು ತುಂಬಿಟ್ಟು ಆ ದಪ್ಪ ಬಂದ್ಮೇಲೆ ಮಾರ್ತಾರೆ. ಇದು ಎಂತ ಜಾಗದಲ್ಲಿ ಕೆಂಪೇಗೌಡರು ಈ ಬೇವರ್ಸಿಗಳಿಗೋಸ್ಕರ ಕೋಟೆ ಕಟ್ಸಿದ್ರು ಅಂತ ಒಂದು ಮನಸ್ಸಿಗೆ ಬೇಜಾರ. ಏನಕ್ಕ ಕಟ್ಸಿದ್ರು? ಇಲ್ಲಿ ಯಾರು ಬುದ್ಧಿವಂತರಿಲ್ವಾ? ಪುರಸಭೆ ಇಲ್ವಾ? ಅಧಿಕಾರಿಗಳನ್ನ ಚಾಟ ಹೊಡಿತಾರ? ನಿಮಗೆ ಮಾನ ಮರ್ಯಾದಿಲ್ವಾ? ನೀವು ಈ ಮಣ್ಣವರಲ್ವಾ? ನೀವು ಕನ್ನಡಿಗರಲ್ವಾ? ಇತಿಹಾಸ ಗೊತ್ತಿಲ್ವಾ? ನೀವು ಓದಿಲ್ವಾ? ನಿಮ್ಮ ಚರ್ಮಕ್ಕೆ ನಾಚಿಕೆ ಆಗಲ್ವಾ?
ಇವತ್ತಾರು ಶ್ರದ್ಧೆಯಿಂದ ಇತಿಹಾಸವನ್ನು ಉಳಿಸೋದಕ್ಕೆ ಗಮನ ಹರಿಸಿ. ಇನ್ನು ರೋಡಲ್ಲಿ, ಬೀದಿಲಿ, ಕರ್ನಾಟಕ ರಾಜ್ಯದಲ್ಲಿ ಕಟೌಟ್ ಹಾಕಿ ಯಾವತ್ತು ಕಂಡರಿಯದಂತ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡೋದಕ್ಕೆ ನಾನು ತಯಾರಾಗ್ತೀನಿ. ಹಿಂದೆ ಒಂದು ಸಾರಿ ನಾನು ಮಾಡಿದ್ದೆ, 10-10 ಸಾವಿರ ಜನ ಹಾಕೊಂಡು ಮಾಗಡಿಯಲ್ಲಿ ನಾನು ಆ ದಕ್ಷತೆಯನ್ನ ತೋರಿಸಿ ನನ್ನ ಪ್ರಯತ್ನವನ್ನ ಮಾಡಿದ್ದೀನಿ. ಮೋಸ ಮಾಡಿ ಜೈಲಿಗೆ ಕಳಿಸ್ಬಿಟ್ಟು ನೀವು ಕೋಟೆ ಮುಚ್ಚಾಣಿಕೆ ನೀವು ದೊಡ್ಡ ಸಾಧನೆ ಅಂತ ತಿಳ್ಕೊಬೇಡಿ. ಇತಿಹಾಸನ್ನ ಅಳಿಸಲಿಕ್ಕೆ ನಿಮ್ಮಿಂದ ನಮ್ಮಿಂದ ಯಾರಿಂದಲೂ ಸಾಧ್ಯವಿಲ್ಲ. ಅದು ಸನಾತನ ಧರ್ಮದ ಬುನಾದಿ, ಧರ್ಮದ ಬುನಾದಿ ಸದಾಕಾಲ. ಅದಕ್ಕೆ ಒಂದು ಶಕ್ತಿ ಇದೆ. ಧರ್ಮ ಗೆದ್ದೇ ಗೆಲ್ತದೆ, ಅಧರ್ಮ ಸೋತೆ ಸೋಲ್ತದೆ. ನೀವೇನೇ ಅಹಂಕಾರ, ಅಧಿಕಾರ, ದೌರ್ಜನ್ಯ, ದಬ್ಬಾಳಿಕೆ ನೀವೇನೇ ಮಾಡಿ ಕೊನೆಗೆ ನೀವು ಕಾಲ್ ಕೆಳಗಡೆ ಬರ್ತೀರಿ. ನಾವು ಇವತ್ತೇನ್ ಕುಂತಿದೀವಿ, ಕಾಲ್ ಮೇಲೆ ಕಾಲ್ ಹಾಕೊಂಡು ನೀವು ಮಾಡಿದಂತ ಅವಿವೇಕದ ಕೆಲಸವನ್ನ ನಾವು ಹೇಳ್ತೀವಿ. ಆ ಕಾಲ ಬರೋದಕ್ಕೆ ಬಿಡಬೇಡಿ. ನೀವು ದೊಡ್ಡ ಮನುಷ್ಯರಾಗಿ ಅಂತ ಹೇಳ್ದ ಡಿ.ಕೆ. ಶಿವಕುಮಾರ್, ಡಿ.ಕೆ. ಸುರೇಶ್ ಅವರು, ರೇವಣ್ಣವರು ಎಲ್ಲರೂ ಸೇರಿ ಇವತ್ತು ನಮ್ಮ ಕೆಂಪೇಗೌಡರ ಪ್ರಾಧಿಕಾರವನ್ನ ಮಾಡಿ ಒಕ್ಕಲತನದ ಒಂದು ಶಕ್ತಿಯನ್ನು ಕೊಟ್ಟವ್ರೆ. ಆದ್ರೆ ಒಂದು ದುರ್ದೈವ ಏನಪ್ಪಾ ಅಂದ್ರೆ, ಇಲ್ಲಿನ ಅಧಿಕಾರಿಗಳು, ಇಲ್ಲಿರುವಂತ ಅಧಿಕಾರವನ್ನ ಬಲ್ಲವರು ಈ ಒಂದು ವಿಷಯವನ್ನ ರಾಜ್ಯ ಸರ್ಕಾರದ ಗಮನಕ್ಕೆ ತಂದಿಲ್ಲ. ಈ ವಿಷಯವನ್ನ ಸರ್ಕಾರದ ಗಮನಕ್ಕೆ ತಂದಿಲ್ಲ. ಇಲ್ಲಿ ಕೆಳಮಟ್ಟದ ಅಧಿಕಾರಿಗಳು, ರಾಜಕಾರಣಿಗಳು ಮಾಡುವಂತ ಕುತಂತ್ರದ ಹೊರತು ಇದು ಯಾವ ಸರ್ಕಾರದವರು ನೀವು ಕೋಟೆಯನ್ನು ಮುಚ್ಚಿ ರಸ್ತೆಯನ್ನು ಮಾಡಿ ಅಂತ ಯಾರು ಆದೇಶ ಕೊಟ್ಟಿಲ್ಲ. ಇವತ್ತು ಕೆಸಿಪಿಯಲ್ಲಿ ರಸ್ತೆ ಮಾಡೋದಕ್ಕೆ ನಮ್ಮ ವಿರೋಧ ಇಲ್ಲ. ನೀವು ಮಾಡ್ತಾ ಇರೋ ಈ ಒಂದು ಕೋಟೆಯ ಕಂದಕವನ್ನ ಮುಚ್ಚಿ ಇತಿಹಾಸವನ್ನ ತಿರುಚಿ ಇಲ್ಲಿ ಕೆಂಪೇಗೌಡರ ಇತಿಹಾಸವನ್ನು ಇಲ್ಲದಾಗೆ ಮಾಡಿರುವಂತ ನೀಚತನದ ಬುದ್ಧಿಯನ್ನ ಇವತ್ತು ಪ್ರದರ್ಶನ ಮಾಡ್ತಾ ಇದ್ದೀವಿ. ಈ ನೀವು ಮಾಡ್ತಾ ಇರುವಂತ ಅವಿವೇಕಿ ಕೆಲಸವನ್ನ ಮುಂದಿನ ದಿನಗಳಲ್ಲಿ ನಮ್ಮ DCM ಅಂತ ನಮ್ಮ DK Shivakumar ಅವರಿಗೂ, ಕರ್ನಾಟಕ ರಾಜ್ಯದ ಘನವೆತ್ತ ಸಿದ್ದರಾಮಯ್ಯವರಿಗೂ ಮನವಿಯನ್ನ ಕೊಡ್ತೀವಿ. ಅವ್ರು ಯಾವುದೇ ಕಾರಣಕ್ಕೂ ಇಂಥ ಅನ್ಯಾಯದ ಕೆಲಸಕ್ಕೆ, ಈ ಅಧರ್ಮಕ್ಕೆ, ಇವರು ಮಾಡಿದ ಕರ್ಮಕಾಂಡಕ್ಕೆ ಅವತ್ತು ಯಾರು ಸಪೋರ್ಟ್ ಮಾಡಲ್ಲ. ಆ ವಿಷಯ ಅವ್ರಿಗೆ ಗೊತ್ತಾದ್ರೆ ಇಲ್ಲಿರೋ ಎಷ್ಟು ಜನ ಹೋಗಿದ್ರು ಅವರು ಮುಗಿತಾರೆ ಅಂತ ನನಗೆ ಗೊತ್ತಿದೆ. ಆದ್ರೆ ಇದೆಲ್ಲವನ್ನ ಹಾಳು ಮಾಡಲಿಕ್ಕೆ ಪ್ರಥಮವಾಗಿ ರಾಜಕಾರಣಿಗಿಂತ ಬದಲು ಪುರಸಭೆಯ ಅಧಿಕಾರಿಗಳಿರಲ್ಲ, ಆ ಬೇವರ್ಸಿಗಳು ಸರಿ ಹೋಗ್ಬೇಕು.
ಈ ಬೇವರ್ಸಿಗಳು ಸರೋದ್ರೆ ಮಾಗಡಿ ತಣ್ಣಗಿರ್ತದೆ. ಕಾಸು ಎತ್ತಕ್ ಬೇಕು, ಕೋಟೆ ಇರಕ್ ಬೇಕು, ಪ್ರೋಗ್ರಾಮ್ ಮಾಡಕ್ ಬೇಕು, ನಿಮಗೆ ಗಾಡಿ ನಿಲ್ಸಕ್ ಬೇಕು, ಮುಚ್ಚಕ್ಕೂ ಬೇಕಾ? ನಿಮಗೆ ನಾಚಿಕೆ ಆಗಲ್ವಾ? ಈ ತರ ಡ್ಯೂಟಿ ಮಾಡಿ ಇತಿಹಾಸವನ್ನ ಹಾಳು ಮಾಡೋ ಬದಲು ನೀವೆಲ್ಲ ಹೋಗಿ ಎಲ್ಲ ನೀಳಕೊಂಡು ಸಾಯಿರೋ ನೀವೆಲ್ಲ. ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ನೀವು ಮಾಡೋ ಹಲವು ಕೆಲಸಕ್ಕೆ ಇಷ್ಟು ಜನ ಹೋರಾಟಗಾರರು, ಇಷ್ಟು ಜನ ಬೆಂಬಲವನ್ನು ಕೊಟ್ಟು ನಿಮ್ಗೆಲ್ಲಾರು ಬಂದು ಉಗಿದಿ ಹೇಳ್ಬೇಕೇನ್ರು? ತಿನ್ನಲ್ವಾ ಗೌರ್ಮೆಂಟ್ ಸಂಬಳ? ನಿಮ್ ಮನೆಯವ್ರು ಕೊಡ್ತಾರ ಸಂಬಳ, ನಾವು ಕೊಂಡು ಕಡೋದ್ಲಿ. ಇವತ್ತೆಲ್ಲ ಜನಪ್ರತಿನಿಧಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ನಮ್ಮ ತೆರಿಗೆಯ ದುಡ್ಡು, ನಮ್ಮ ಸಂಪಾದನೆ ದುಡ್ಡು, ನಾವು ಓಟ್ ಹಾಕಿ ನಿಮ್ಮನ್ನ ಮೇಲ್ ಕೊಡ್ಸಿರೋದು ಯಾಕೆಂದ್ರೆ ನಮ್ಮವರು ನಮ್ಮ ತಂದಲ್ಲಿ ನಮ್ಮ ಕಷ್ಟಗಳನ್ನು ಅರಿತು ಜನರನ್ನು ಸುಗಮವಾಗಿ ಬಾಳಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ನೀವು ಅದನ್ನೇ ಮೆಟ್ಲು ಮಾಡ್ಕೊಂಡು ಸಿಂಹಾಸನ ಮಾಡೋದು ಮೀಸೆ ತಿರ್ಸಕ್ಕಲ್ರು. ಅದನ್ನ ಮೊದಲು ತಿಳ್ಕೊಳ್ಳಿ, ನೀವು ಅಧಿಕಾರಿಗಳು ಮೊದಲು ತಿಳ್ಕೊಳ್ಳಿ. ಇವತ್ತಾದ್ರೂ ನಿಮ್ಮ ನಾಚಿಕೆ ಇದ್ರೆ ಇವತ್ತೇ ಬೆಳಿಗ್ಗೆಯಿಂದ ಆ ಕೆಲಸವನ್ನ ಪ್ರಾರಂಭ ಮಾಡಿ ಈ ಕಸ ಏನು ತುಂಬಿದ್ರಿ ಇವೆಲ್ಲವನ್ನ ತೆರವುಗೊಳಿಸಿ ರಸ್ತೆ ಬಾರಿ ರಸ್ತೆ ಆಗಿ ಸಾರ್ವಜನಿಕ ಜೊತೆ ನಾವು ಇರ್ತೀವಿ. ಆದ್ರೆ ಕೋಟೆಗೆ ಕಂದಕಕ್ಕೆ ನೀವು ಅಡಿಪಾಯವನ್ನ ಹಾಕಿ ಅಲ್ಲಿಂದ ಈರನ್ನ ಕಟ್ಟಿ ಮೇಲೆ ಬೆಡ್ಡನ್ನ ತಟ್ಟಿ ಅಲ್ಲಿ ಕಬ್ಬಿಣದ ಜಾಲರಿಗಳನ್ನ ಹಾಕಿ ಇಲ್ಲಿಂದ ಹೋಗಿ ಬರುವಂತ ಪುಣ್ಯಾತ್ಮರು ಮಾಗಡಿ ಕೋಟೆ ಇತ್ತು ಅಂತ ಹೇಳಿ ಕಣ್ಣೆತ್ತಿ ಕೈ ಮುಗಿದು ಹೋಗುವಂತ ದಾರಿಯಲ್ಲಿ ಮುಚ್ಚಿ ಇದೊಂದು ಆಳು ಗೊಂಬೆಯಾಗಿ ಮೋಡ ಗೋಡೆಯಾಗಿ ನಿಲ್ಸಕ್ ಹೊಟ್ಟಿದ್ರಲ್ಲ. ಸಾರಿ ನನಗೆ ಅವಮಾನ, ನಿಮ್ಗೆ ಆಗ್ತದೆ ಗೊತ್ತಲ್ಲ, ನನಗೆ ಅವಮಾನ ಆಗ್ತದೆ. ಎಂತ ಮಣ್ಣಲ್ಲಿ ಹುಟ್ಟಿದೀವಪ್ಪ, ಇಂಥವ್ರು ಇಲ್ಲ ಅವರ ಅಂತ ನನಗನ್ನಿಸ್ತದೆ. ನಿಮ್ಗನ್ಸಲ್ವಾ? ಯಾಕೆ ಏನ್ ಕೇಳಿ ನಮ್ಗೆ ಅರ್ಥ ಆಗ್ಲಿಲ್ಲ. ಯಾಕೆಂದ್ರೆ ಇನ್ನೊಂದು ನಮ್ಗೆ ಅನ್ಸಿರೋದೇನು ಅಂದ್ರೆ, ಈ ಮಾಗಡಿಲಿ ಎಲ್ಲ ಕಕ್ಕಸ್ ನೀರೆಲ್ಲ ಕೆರೆ ಬಿಟ್ಬಿಟ್ಟವ್ರೆ. ಆ ಕೆರೆ ನೀರು ಕುಡ್ದು ಕುಡ್ದು ಏನು ಕುಡ್ದು ಕೆಟ್ಟೋಗ್ಬಿಟ್ಟ? ಇಲ್ಲೇನೋ ಅವ್ರಿಗೇನು ಸ್ವಂತ ಬುದ್ಧಿ ಇಲ್ವಾ? ಇಲ್ಲ ಜನ ಕೇಳ್ಬಿಟ್ಟು ಸರ್ವ್ ಮಾಡ್ಕೊಳ್ಳೋಷ್ಟು ಬುದ್ಧಿ ಇಲ್ವಾ? ಯಾರು ಮಾತಾಡೋದು ಅಯ್ಯೋ ನಮ್ಗೇನೋ ಮಾಡ್ತಾರೆ, ಅಯ್ಯೋ ನಮ್ಗೇನೋ ಮಾಡ್ತಾರೆ. ಓಟ್ ಹಾಕಿರೋರು ನೀವು, ಏನೋ ಮಾಡ್ತಾರೆ. ಏನ್ ಮಾಡ್ತಾರೆ? ಏನ್ ಪ್ರಾಣ ತೆಗಿತಾರ? ನಾವು ನಮ್ಮ ಪ್ರತಿನಿಧಿಗಳು ನಾವು ಕೇಳಕ್ ನಮ್ಮನ್ನೇನ್ರಿ ಮಾಡ್ತಾರ ಅವರು? ನಮ್ಮ ಹಕ್ಕು, ನಮ್ಮ ಆದ್ಯತೆ, ನಮ್ಮ ಶಕ್ತಿ, ನಮ್ಮ ಬುದ್ಧಿವಂತಿಕೆ ಈ ಮಣ್ಣಿಗೆ ಕೊಡುವಂತ ಕೊಡುಗೆ, ಅದು ನಮ್ಮ ಹಕ್ಕು, ಯಾರ್ದು ಹಕ್ಕಲ್ಲ. ಹಾಗಾಗಿ ಮುಂದಿನ ಮಾತುಗಳನ್ನಾಗ್ಲಿ, ನಾವು ಸರ್ಕಾರದ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇಲ್ಲ. ಸರ್ಕಾರದ ಗಮನಕ್ಕೆ ಯಾವುದು ಏನ್ ಮಾಡದಂತ ಕಿಡಿಗೇಡಿಗಳ ವಿಷಯ ಸರ್ಕಾರಕ್ಕೆ ಗೊತ್ತಿಲ್ಲ, ಅದನ್ನ ನಾವು ಮಾಹಿತಿಯನ್ನ ಕೊಡ್ತೀವಿ. ಅದರ ಮುಂದೆ ಅವರು ಮುಂದುವರೆದಾಗ ನಾವು ಅದಕ್ಕೂ ನಾವು ವಿರೋಧವನ್ನು ಮಾಡೋದಕ್ಕೆ ನಾವು ಸಿದ್ಧರಾಗಿ ಇರ್ತೀವಿ ಅಂತ ಹೇಳಿ, ಇವತ್ತು ಏನು ಜನಪ್ರತಿನಿಧಿಗಳು ಇದ್ದೀರಿ, ನಿಜವಾಗ್ಲೂ ನಿಮಗೆ ನಿಮ್ಮನ್ನ ಉಳಿಸ್ಕೋಬೇಕು.
ಏನು ಮತ್ತೆ ಇಡೀ ದೇಶ ನೋಡಬಾರ್ದು. ಮತ್ತೆ ಒಂದ್ಸರಿ ಬಂದು ಹೇಳಿದೆ ಕೆಲಸ ನಿಲ್ಸಿದಾಗ ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಡಿ ಅಂತ. ಬರ್ತೀವಿ ಅಂದ್ರಿ, ಹೋದ್ರಿ, ಅವ್ರು ಮಾತಾಡಿದ್ರು ಇವ್ರು ಮಾತಾಡಿದ್ರು, KCP ಅವ್ರು ಬರ್ತಾರೆ, ಶಾಸಕರಿಂದ ಹೋಗ್ತಾರೆ, ಅವ್ರು ಹೇಳಿದಾಗ ಬಾಳೆ ಅಳ್ಳಾಡ್ಸ್ಕೊಂಡು ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಓಡಾಡ್ತಾರೆ, ಅವ್ರು ಆ ಕಡೆ ಹೋಗ್ತಾರೆ, ಇವ್ರು ಈ ಕಡೆ ಬರ್ತಾರೆ. ಹೇಳಕ್ಕೊಂದ್ ಮಿತಿ ಬೇಡ. ಏನು ನಿಮ್ಮ ನೀವು ತಿಳ್ಕೊಂಡಿರೋದೇನು? ಈ ಕಡೆ ಜನರ ಕಣ್ಣು ಮಣ್ಣಿರ್ತೀರಿ, ಈ ಕಡೆ ಸರ್ಕಾರದ ಕಣ್ಣು ಮಣ್ಣಿರ್ತೀರಿ, ಇಲ್ಲ ನಾನು ಇರೋನ್ಗೂ ಕಣ್ಣು ಮಣ್ಣಿರ್ತೀರಿ. ಇನ್ ಜನಸಾಮಾನ್ಯರಿಗೆ ಯಾವ ತರ ಮಣ್ಣು ಹಾಕ್ತೀರಿ ನೀವು?
ಒಯ್ದ್ಬಿಟ್ಟವ್ರ ಆಲೆ.
ಹಾಗಾಗಿ ಬೇಡ, ಇದು ನೀವು ಮಾಡ್ತಾರ ಸರಿ ಇಲ್ಲ. ಮುಂದಿನ ದಿನಗಳಲ್ಲಿ ಗೊಬ್ಬರ ಗೋಡು ಎಲ್ಲ ಬಂದು ರೋಡಿಗೆ ಬಿದ್ದು ಆಫೀಸ್ ಮುಂದೆ ಬಿದ್ದು ಪುರಸಭೆ ಮುಂದೆ ಬೀಳಕ್ ಮುಂಚೆ ನೀವು ಇದನ್ನ ಫಸ್ಟ್ ಈ ಮಣ್ಣನ್ನ ತೆರವುಗೊಳಿಸಿ ಕೆಂಪೇಗೌಡರ ಇತಿಹಾಸವನ್ನು ಉಳಿಸಿ. ಕೆಂಪೇಗೌಡರ ಇತಿಹಾಸ ಪ್ರಪಂಚಕ್ಕೆ ತಿಳಿದಿರುವಂತ ಇತಿಹಾಸ. ಅವರಿಗೇನಾದ್ರೂ ನೀವು ಅವಮಾನ ಮಾಡುವುದಾದರೆ ನಾವೆಲ್ಲ ಕನ್ನಡಿಗರು ಒಂದೇ ಮಾತರಂ ಅನ್ನುವ ದೃಷ್ಟಿಯಿಂದ ಹೋರಾಟವನ್ನು ಮಾಡ್ತೀವಿ. ನೀವು ಕೇಸ್ ಹಾಕ್ತಿರೋ, ಪೊಲೀಸರಿಗೆ ಹೊರಸ್ತಿರೋ, ಇಲ್ಲ ನಮ್ಗೆ ಏನ್ ಶಿಕ್ಷೆ ಕೊಡ್ತೀರೋ, ನಾವೆಲ್ಲರಿಗೂ ಬದ್ಧರಾಗಿ ಬರ್ತೀವಿ. ಅಲ್ಲಿವರೆಗೂ ನೀವು ತೊಂದರೆ ತಗೋಬೇಡಿ. ಇಲ್ಲಿ ನೀವೇನ ನಮ್ಮ ಎದುರು ಮುಂದೆ ಒಂದಿನ ನೀವೇನಾಗ್ತೀರಿ ಅಂತ ನಮಗೂ ಗೊತ್ತಿದೆ, ನಮ್ಗೇನ್ ಗೊತ್ತಿಲ್ಲದೇನಿಲ್ಲ. ನಾವು ನಿಗ್ರಹರೆಲ್ಲ ನೋಡ್ಕೊಂಡ್ ನೋಡ್ಕೊಂಡೇ ಬಂದಿದ್ದೀವಿ. ಹಾಗಾಗಿ ನಿಗ್ರಹದಿಂದ ಏನಿಲ್ಲ, ಒಳ್ಳೆತನನ್ನ ಅರ್ಥಕೊಳ್ಳಿ, ಸ್ನೇಹ ಜೀವಿಗಳಾಗಿ ಬಾಳಿ. ನಾವು ನೀವು ಅಣ್ಣ ತಮ್ಮಂದರಾಗಿ ಬದುಕೋದಕ್ಕೆ ಅವಕಾಶ ಇದೆ. ನೀವು ಎಚ್ಚೆತ್ಕೊಂಡು ಈ ಕೆಲಸವನ್ನ ಮಾಡಿ ಅನ್ನುವಂತ ನಿಟ್ಟಿನಲ್ಲಿ ಮಾತನ್ನ ಹೇಳ್ತಾ ನನ್ನ ಮಾತಿಗೆ ವಿದಾಯವನ್ನು. ಜೈ ಕೆಂಪೇಗೌಡರಿಗೆ. ಹೋರಾಟಗಾರರು ಇಲ್ಲೆಲ್ಲ ಕೂತಿರೋ ಹೋರಾಟ, ಒಂದೊಂದು ಸಂಘ ಸಂಸ್ಥೆ ಹೋರಾಟಗಾರರು. ಅದಕ್ಕೆ ಹೇಳಿದೆ, ಇಲ್ಲ ನಾವು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂದಾಗ ಬೇಡ, ಸಾಂಕೇತಿಕ ಮಾಡೋಣ, ಇಲ್ಲಿ ಯಾರಿಗೂ ಶತ್ರುತ್ವ ಇಲ್ಲ, ಮಿತ್ರತ್ವ ಬಳಸ್ಕೊಳ್ಳೋದಕ್ಕೆ ನಾವು ಪ್ರಯತ್ನವನ್ನ ಮಾಡೋಣ. ಆಗಿಲ್ಲ ಅಂದ ಪಕ್ಷದಲ್ಲಿ ಜಗತ್ ಜಾಹೀರಾಗ್ತಾ ಇರ್ತದೆ. ಈ ಕಸ ಎಲ್ಲ ನಮ್ಮ ತಹಸೀಲ್ದಾರ್ ಆಫೀಸ್ ಮುಂಭಾಗ, ಪುರಸಭೆಯ ಮುಂಭಾಗ ರಸ್ತೆಯಲ್ಲಿ ಕಸವನ್ನ ತುಂಬಿ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ. ನೀವು ಮಾಡಬೇಕಾಗಿರೋದು ಒಂದೇ, ಅಧಿಕಾರವನ್ನು ಬಳಸ್ಕೊಂಡು ತೊಂದರೆಯನ್ನ ಕೊಡ್ಬೋದು, ನೀವು ಕೇಸ್ ಹಾಕ್ಸ್ಬೋದು, ಅದಕ್ಕೆಲ್ಲ ಜಗ್ಗೋ ಮಗ ನಾನಲ್ಲ. ನಾವು ಕನ್ನಡಿಗರು ಯಾರು ಜಗ್ಗುವಂತ ಮನಸ್ತಾಪ ನಮ್ಮಲ್ಲಿ ಇಲ್ಲ. ನಾವೆಲ್ಲ ಒಂದೇ ಮಾತನ್ನುವಂತ ಶಕ್ತಿಯನ್ನು ತುಂಬಿದವರು ಕನ್ನಡಿಗರು. ನಮ್ಮ ರೋಮ ರೋಮದಲ್ಲಿ ಕನ್ನಡ ಅನ್ನುವಂಥ ಶಕ್ತಿಯನ್ನ ಬಲ್ಲವರು. ನಾವ್ ಯಾವಾಗಲೂ ಕನ್ನಡಿಗರು. ನಾವ್ ಯಾವತ್ತು ಎಲ್ಲ ರಕ್ತ ಇದು ನಿಂತಿರೋರು.
ಕೆಂಪೇಗೌಡ
ಹಾಗಾಗಿ ಭಾರತ್ ಮಾತಾಕ್ಕೆ, ಮಾಗಡಿ ಕೆಂಪೇಗೌಡಕ್ಕೆ ಉಳಿಸಿ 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 ಉಳಿಸಿ, ನಮ್ಮ ನಿಮ್ಮ ನಮ್ಮ ನಿಮ್ಮ ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಸಿಗುವವರೆಗೂ ಹೋರಾಟ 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 ಹೋರಾಟ.
ಇಲ್ಲಿ ಪ್ರತಿಭಟನಾ ಸ್ಥಳಕ್ಕೆ ಬಂದು ಏನು ಕೃಷ್ಣಪ್ಪನವರ ನೇತೃತ್ವದಲ್ಲಿ ಕೋಟೆ ಕಂದಕವನ್ನು ಉಳಿಸಿಕೊಳ್ಳುವಂತ ಹೋರಾಟ ನಡೀತಾ ಇದೆ. ಮನವಿಯನ್ನು ಸ್ವೀಕರಿಸಲಿಕ್ಕೆ ಬಂದಿದ್ದಾರೆ. ಮಾನ್ಯ ದಂಡಾಧಿಕಾರಿಗಳಲ್ಲಿ ಒಂದು ಮನವಿ ಏನಂತಂದ್ರೆ, ತಾವು ಇದನ್ನು ಪಾರಂಪರಿಕ ಪಟ್ಟಿಗೆ ಸೇರಿಸಲಿಕ್ಕೆ ಸರ್ಕಾರಕ್ಕೆ ಅಧಿಕೃತವಾಗಿ ಒಂದು ಜ್ಞಾಪನವನ್ನ ಕಳಿಸ್ಬೇಕು. ಇದೇನು ಮನವಿ ಇವತ್ತು ಕೃಷ್ಣಪ್ಪರ ನೇತೃತ್ವದಲ್ಲಿ, ಪೂಜ್ಯರ ನೇತೃತ್ವದಲ್ಲಿ ಕೊಡ್ತಾ ಇದ್ದೀವಿ. ಇದನ್ನು ಸ್ವೀಕರಿಸಿ ತಾವು ಸರ್ಕಾರಕ್ಕೆ ಈ ಒಂದು ಪಾರಂಪರಿಕ ಪಟ್ಟಿಗೆ ಇದು ಸೇರಿರೋದ್ರಿಂದ ಅದನ್ನು ನೆನಪನ್ನು ಮಾಡಿ ಅದಕ್ಕೆ ಬೇಕಾದಂತ ದಾಖಲೆಗಳನ್ನ ನಿಮ್ಮ ತಾಲೂಕು ಕಚೇರಿಯಲ್ಲಿ ಲಭ್ಯ ಇರುತ್ತೆ. ಯಾವ್ಯಾವ ಕರಪ್ಟ್ ಆಗಿದೆ ಅವನ್ನೆಲ್ಲ ಸರಿ ಮಾಡಿ ಈ ಕೋಟೆ ಸ್ಥಳ ಕೆಂಪೇಗೌಡರಿಗೆ ಸೇರಿದ್ದು, ಇದು ಪಾರಂಪರಿಕ ಪಟ್ಟಿಗೆ ಸೇರಿಸಬೇಕು ಅಂತೇಳಿ ಅದನ್ನ ಮಾಡಿದ್ರೆ ನಾವೆಲ್ಲರೂ ಯಾರು ಹೋರಾಟ ಮಾಡೋಂತ ಅಗತ್ಯ ಇರಲ್ಲ. ಯಾಕಂದ್ರೆ ಪುರಾತತ್ವ ಇಲಾಖೆಯವರು ಅದನ್ನು ರಕ್ಷಣೆ ಮಾಡ್ತಾರೆ. ಈ ಒಂದು ಕೆಲಸವನ್ನು ತಾವು ಮಾಡಬೇಕು ಅಂತೇಳಿ ಈಗ ಮನವಿಯನ್ನು ಸ್ವೀಕರಿಸಿ ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ತಾವು ತಮ್ಮ ಅಭಿಪ್ರಾಯವನ್ನು ಹೇಳಬೇಕು ಅಂತ ಕೇಳ್ತೀನಿ.
ಈ ದಿನ ಶ್ರೀ ಕೆಂಪೇಗೌಡ ಅಭಿವೃದ್ಧಿ ಸಮಿತಿ ವತಿಯಿಂದ ಏನು ಒಂದು ನಮಗೆ ಒಂದು ಮನವಿಯನ್ನು ನೀಡಿದ್ದಾರೆ, ಇದು ಸಂಬಂಧಪಟ್ಟ ಪ್ರಾಧಿಕಾರಿಗಳು ಮತ್ತು ನಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಇದನ್ನ ಉಳಿಸೋ ಕೆಲಸವನ್ನು ಮಾಡ್ತಾ ಅಂತ ಹೇಳಿ ನಾನು ತಾಲೂಕು ಮಟ್ಟದ ಆಡಳಿತದಿಂದ ಒಂದು ಮನವಿಯನ್ನು ಸ್ವೀಕರಿಸಿದ್ದೀನಿ. ಇದನ್ನ ಆದಷ್ಟು ತುರ್ತಾಗಿ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ನಮಸ್ಕಾರ.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.